ನಾನು ವಸಂತ. ನಾನು ಬೆಂಗಳೂರು BTM layout first stage ಜಯನಗರದಿಂದ ಬಂದಿರೋದು. ಇದು ನಮ್ಮ ಆಶ್ರಮ ಬಗ್ಗೆ ಅಂದರೆ, ಚೆರುಗೋಲು ಶುಭಾನಂದ ಆಶ್ರಮದಲ್ಲಿ, ಆಲಪಿ ಡಿಸ್ಟ್ರಿಕ್ಟಲ್ಲಿ ಶುಭಾನಂದ ಆಶ್ರಮ ನೆಲೆಗೊಂಡಿದೆ. ಅಲ್ಲಿಂದ ಅಲ್ಲಿದು ಭಕ್ತ ಭಕ್ತಿಯ ಭಾವನವಾಗಿದೆ. ನಾವು 40 ವರ್ಷದಿಂದ ಅಲ್ಲಿ ಹೋಗಿ ಬರ್ತಾ ಇದ್ದೀವಿ, ಪೂಜೆನೂ ಮಾಡ್ತಾ ಇದ್ದೀವಿ. ಈಗ ನಾವು ಗುರುಗಳು ಕಲಿಯುಗ ರಕ್ಷಕನಾಗಿ, ಕಲಿಯುಗ ಅವತಾರ ಗುರುವಾಗಿ ಅವತಾರಗೊಂಡಿರೋದು. ಅವರು ಇವಾಗ ಐದನೇ ಶರೀರದಲ್ಲಿ ವಾಸವಾಗಿದ್ದಾರೆ. ಒಂದೊಂದು ಶರೀರನೂ ಸಮಾಧಿ ಆದ ತಕ್ಷಣ ಅವರು ಬೇರೆ ಒಂದು ಶರೀರನ ಸ್ವೀಕಾರ ಮಾಡಿ ಅದೇ ನಿಯಮಗಳನ್ನ ಪಾಲಿಸ್ಕೊಂಡು ಇವತ್ತುವರೆಗೂ ಬದುಕ್ತಾ ಇದ್ದಾರೆ.
ಸ್ವಲ್ಪ ಅದು ಬಗ್ಸು ಗುರು ಲೋಗೋ.
ನಮಗೆ ನಾವು ಅಲ್ಲಿ ತುಂಬ ಭಕ್ತಿ, ಎಲ್ರಿಗೂ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ಮತ ಅನ್ನೋ ಇದರಲ್ಲೂ ಪಂಚಪಾಪಗಳಿಂದ, ಹಿಂಸೆಗಳಿಂದ ಅವರು ಇದು ದೂರ ಮಾಡಿರಬೇಕು. ಆಮೇಲೆ ಇದು ಹಿಂಸೆ, ಇದು ಧೂಮಪಾನ, ಕುಡಿಯೋದು ಇದೆಲ್ಲ ಅವರಲ್ಲಿ ಆಗಲ್ಲ. ಆ ಥರ ಎಲ್ಲ ತುಂಬ ಸ್ಟ್ರಿಕ್ಟ್ ಇದಾಗಿದೆ. ಅದವರಿಗೆ ಅದರಲ್ಲಿ ನಾವು ಜೀವನದ ವಿಶ್ವಾಸ ಮಾಡಿ ಬದುಕಿದರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಏನು ಇದು ಮೋಕ್ಷ ಸಿಗುತ್ತೆ, ಆತ್ಮಕ್ಕೆ ಮೋಕ್ಷ ಬರುತ್ತೆ. ಆಮೇಲೆ ಆತ್ಮವನ್ನೇ ಶುದ್ಧ ಮಾಡೋದಕ್ಕೆ ದೇವರು ಗುರುಗಳು ಉದಯವಾಗಿರೋದು. ಮನುಷ್ಯ ಆತ್ಮಗಳನ್ನೆಲ್ಲ ಶುದ್ಧ, ಮನಸ್ಸು ಎಲ್ಲ ಶುದ್ಧ ಮಾಡಿ ಆತ್ಮವನ್ನ ಎಲ್ಲ ಒಂದುಗೂಡಿ ಜಾತಿ ವರ್ಣ ಮತ ಭೇದಗಳಿಲ್ಲದೆ ಎಲ್ಲರೂ ಒಗ್ಗೂಡಿ ನಾವು ಎಲ್ಲ ಎಲ್ಲ ಜಾತಿ ಎಲ್ಲ ಕ್ಯಾಸ್ಟು ಎಲ್ಲರೂ ಒಂದಾಗಿ ಒಂದೇ ಜಾಗದಲ್ಲಿ ಕೂತ್ಕೊಂಡು ಊಟ ಮಾಡೋದು, ಅಲ್ಲಿ ಹೋದರೆ ಮಲಗೋದು ಎಲ್ಲ ಅಷ್ಟೇ. ಆ ಥರ ಎಲ್ಲ ಸೌಕರ್ಯಗಳು ಮಾಡಿದ್ದಾರೆ. ಆ ಥರ ಮಾಡೋ ಒಂದು ಗುರುಗಳನ್ನೇ ನಾವು ಆರಾಧಿಸೋದು.
ಓಕೆ, ಎಲ್ಲಿ ನಡೆಯುತ್ತಮ್ಮ ಕಾರ್ಯಕ್ರಮ?
ಕಾರ್ಯಕ್ರಮ.
ಎಲ್ಲಿ ನಡೆಯುತ್ತೆ? ಯಾವ?
ಪ್ರೋಗ್ರಾಮ್ ಇವಾಗ ನಾವು ಗುರುಗಳದ್ದು ಎರಡನೇ ಗುರುಗಳು ಆನಂದಜಿ ಗುರುದೇವ ತಿರುವಡಿಗಳದ್ದು 100ನೇ ಜನ್ಮ ಶತಾಬ್ದಿ ಆಘೋಷವನ್ನು ಬೇಗೂರು ರಸ್ತೆಯಲ್ಲಿರುವ ಎಪಿಆರ್ ಕಲ್ಯಾಣ ಮಂಟಪದಲ್ಲಿ ಮೇ 25ನೇ ತಾರೀಕು ಅದು ಒಂದು ಆಡಂಬರ ಘೋಷಯಾತ್ರೆ, ಪ್ರಕಾಶ ಯಾತ್ರೆ, ಬೆಳಗ್ಗೆ ಘೋಷಯಾತ್ರೆ ಇದೆ, ಆಮೇಲೆ ಸಾಯಂಕಾಲ ಪ್ರಕಾಶ ಯಾತ್ರೆ ಇದೆ. ಇದು ಎರಡು ನಡೆಸಿ ಅನ್ನದಾನ ಮಾಡಿ ಸಮೂಹ ಆಮೇಲೆ ಸಮ್ಮೇಳನ ಪ್ರೋಗ್ರಾಮ್ಗಳು, ಭಕ್ತಿಗಾನ ಸುಧಾ ಇದೆಲ್ಲ ನಡೆಸ್ತಾ ಇದ್ದೀವಿ.